ಕೇಂದ್ರ ಸರ್ಕಾರದವರು ಒಂದು ದೇಶ ಒಂದು ಚುನಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದ್ದಾರೆ. ಎಲ್ಲ ಪಕ್ಷಗಳ ಅಭಿಪ್ರಾಯ ಪಡೆದು ಒಟ್ಟಾಭಿಪ್ರಾಯ ಮೂಡಿಸೋದು ಅಥವಾ ಒಟ್ಟಾಭಿಪ್ರಾಯದಂತೆ ಬದಲಾವಣೆಗಳನ್ನು ಮಾಡೋದು ಸೂಕ್ತವಾದದ್ದು. ನಾನು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಎಲ್ಲ ಪಕ್ಷಗಳ ಜೊತೆ ಮಾತನಾಡಿ ಕಾನ್ಸೆನ್ಸಸ್ ಡಿಸಿಷನ್. ನಮ್ಮ ಪ್ರಜಾಪ್ರಭುತ್ವ ಇವತ್ತು ಈ ಮಟ್ಟಕ್ಕೆ ಗಟ್ಟಿಯಾಗಿ ಉಳಿದಿದ್ರೆ ಎಲ್ಲ ಪಕ್ಷಗಳನ್ನು ಕರೆದುಕೊಂಡು ನಡೆದಿದೆ. ನಮ್ಮದು ಫೆಡ್ರಲ್ ವ್ಯವಸ್ಥೆ, ಯುನಿಟರಿ ನೇಷನ್ ಅಲ್ಲ, ನಮ್ಮದು ಫೆಡ್ರಲ್ ವ್ಯವಸ್ಥೆ. ಈ ಫೆಡ್ರಲ್ ವ್ಯವಸ್ಥೆಯೊಳಗೆ ಎಲ್ಲ ರಾಜ್ಯಗಳನ್ನು, we are union of states, ಎಲ್ಲ ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಕೆಲಸ ಆಗಬೇಕು. ರಾಜಕೀಯ ಕಾರಣಕ್ಕಾಗಿ ನೀವು ಯಾವುದೇ ನಿರ್ಣಯ ಅವಸರದಲ್ಲಿ ಇಟ್ಟರೆ ಅದು ಸೂಕ್ತವಾದದ್ದು ಆಗೋದಿಲ್ಲ. ನಮ್ಮ ಪಕ್ಷ ಇದ್ರ ಬಗ್ಗೆ ತನ್ನ ತನ್ನದೇ ಆಗಿರ್ತಕ್ಕಂಥ ನಿಲುವನ್ನು ಭಾಳ ಬೇಗ ತೆಗೆದುಕೊಳ್ತದೆ. ಕೇಂದ್ರ ಸರ್ಕಾರದವರು ಒಂದು ದೇಶ ಒಂದು ಚುನಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದ್ದಾರೆ. ಎಲ್ಲ ಪಕ್ಷಗಳ ಅಭಿಪ್ರಾಯ ಪಡೆದು ಒಟ್ಟಾಭಿಪ್ರಾಯ ಮೂಡಿಸೋದು ಅಥವಾ ಒಟ್ಟಾಭಿಪ್ರಾಯದಂತೆ ಬದಲಾವಣೆಗಳನ್ನು ಮಾಡೋದು ಸೂಕ್ತವಾದದ್ದು. ನಾನು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಎಲ್ಲ ಪಕ್ಷಗಳ ಜೊತೆ ಮಾತನಾಡಿ ಕಾನ್ಸೆನ್ಸಸ್ ಡಿಸಿಷನ್. ನಮ್ಮ ಪ್ರಜಾಪ್ರಭುತ್ವ ಇವತ್ತು ಈ ಮಟ್ಟಕ್ಕೆ ಗಟ್ಟಿಯಾಗಿ ಉಳಿದಿದ್ರೆ ಎಲ್ಲ ಪಕ್ಷಗಳನ್ನು ಕರೆದುಕೊಂಡು ನಡೆದಿದೆ. ನಮ್ಮದು ಫೆಡ್ರಲ್ ವ್ಯವಸ್ಥೆ, ಯುನಿಟರಿ ನೇಷನ್ ಅಲ್ಲ, ನಮ್ಮದು ಫೆಡ್ರಲ್ ವ್ಯವಸ್ಥೆ. ಈ ಫೆಡ್ರಲ್ ವ್ಯವಸ್ಥೆಯೊಳಗೆ ಎಲ್ಲ ರಾಜ್ಯಗಳನ್ನು, we are union of states, ಎಲ್ಲ ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಕೆಲಸ ಆಗಬೇಕು. ರಾಜಕೀಯ ಕಾರಣಕ್ಕಾಗಿ ನೀವು ಯಾವುದೇ ನಿರ್ಣಯ ಅವಸರದಲ್ಲಿ ಇಟ್ಟರೆ ಅದು ಸೂಕ್ತವಾದದ್ದು ಆಗೋದಿಲ್ಲ. ನಮ್ಮ ಪಕ್ಷ ಇದ್ರ ಬಗ್ಗೆ ತನ್ನ ತನ್ನದೇ ಆಗಿರ್ತಕ್ಕಂಥ ನಿಲುವನ್ನು ಭಾಳ ಬೇಗ ತೆಗೆದುಕೊಳ್ತದೆ. ಕೇಂದ್ರ ಸರ್ಕಾರದವರು ಒಂದು ದೇಶ ಒಂದು ಚುನಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದ್ದಾರೆ. ಎಲ್ಲ ಪಕ್ಷಗಳ ಅಭಿಪ್ರಾಯ ಪಡೆದು ಒಟ್ಟಾಭಿಪ್ರಾಯ ಮೂಡಿಸೋದು ಅಥವಾ ಒಟ್ಟಾಭಿಪ್ರಾಯದಂತೆ ಬದಲಾವಣೆಗಳನ್ನು ಮಾಡೋದು ಸೂಕ್ತವಾದದ್ದು. ನಾನು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಎಲ್ಲ ಪಕ್ಷಗಳ ಜೊತೆ ಮಾತನಾಡಿ ಕಾನ್ಸೆನ್ಸಸ್ ಡಿಸಿಷನ್. ನಮ್ಮ ಪ್ರಜಾಪ್ರಭುತ್ವ ಇವತ್ತು ಈ ಮಟ್ಟಕ್ಕೆ ಗಟ್ಟಿಯಾಗಿ ಉಳಿದಿದ್ರೆ ಎಲ್ಲ ಪಕ್ಷಗಳನ್ನು ಕರೆದುಕೊಂಡು ನಡೆದಿದೆ. ನಮ್ಮದು ಫೆಡ್ರಲ್ ವ್ಯವಸ್ಥೆ, ಯುನಿಟರಿ ನೇಷನ್ ಅಲ್ಲ, ನಮ್ಮದು ಫೆಡ್ರಲ್ ವ್ಯವಸ್ಥೆ. ಈ ಫೆಡ್ರಲ್ ವ್ಯವಸ್ಥೆಯೊಳಗೆ ಎಲ್ಲ ರಾಜ್ಯಗಳನ್ನು, we are union of states, ಎಲ್ಲ ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಕೆಲಸ ಆಗಬೇಕು. ರಾಜಕೀಯ ಕಾರಣಕ್ಕಾಗಿ ನೀವು ಯಾವುದೇ ನಿರ್ಣಯ ಅವಸರದಲ್ಲಿ ಇಟ್ಟರೆ ಅದು ಸೂಕ್ತವಾದದ್ದು ಆಗೋದಿಲ್ಲ. ನಮ್ಮ ಪಕ್ಷ ಇದ್ರ ಬಗ್ಗೆ ತನ್ನ ತನ್ನದೇ ಆಗಿರ್ತಕ್ಕಂಥ ನಿಲುವನ್ನು ಭಾಳ ಬೇಗ ತೆಗೆದುಕೊಳ್ತದೆ. ಕೇಂದ್ರ ಸರ್ಕಾರದವರು ಒಂದು ದೇಶ ಒಂದು ಚುನಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದ್ದಾರೆ. ಎಲ್ಲ ಪಕ್ಷಗಳ ಅಭಿಪ್ರಾಯ ಪಡೆದು ಒಟ್ಟಾಭಿಪ್ರಾಯ ಮೂಡಿಸೋದು ಅಥವಾ ಒಟ್ಟಾಭಿಪ್ರಾಯದಂತೆ ಬದಲಾವಣೆಗಳನ್ನು ಮಾಡೋದು ಸೂಕ್ತವಾದದ್ದು. ನಾನು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಎಲ್ಲ ಪಕ್ಷಗಳ ಜೊತೆ ಮಾತನಾಡಿ ಕಾನ್ಸೆನ್ಸಸ್ ಡಿಸಿಷನ್. ನಮ್ಮ ಪ್ರಜಾಪ್ರಭುತ್ವ ಇವತ್ತು ಈ ಮಟ್ಟಕ್ಕೆ ಗಟ್ಟಿಯಾಗಿ ಉಳಿದಿದ್ರೆ ಎಲ್ಲ ಪಕ್ಷಗಳನ್ನು ಕರೆದುಕೊಂಡು ನಡೆದಿದೆ. ನಮ್ಮದು ಫೆಡ್ರಲ್ ವ್ಯವಸ್ಥೆ, ಯುನಿಟರಿ ನೇಷನ್ ಅಲ್ಲ, ನಮ್ಮದು ಫೆಡ್ರಲ್ ವ್ಯವಸ್ಥೆ. ಈ ಫೆಡ್ರಲ್ ವ್ಯವಸ್ಥೆಯೊಳಗೆ ಎಲ್ಲ ರಾಜ್ಯಗಳನ್ನು, we are union of states, ಎಲ್ಲ ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಕೆಲಸ ಆಗಬೇಕು. ರಾಜಕೀಯ ಕಾರಣಕ್ಕಾಗಿ ನೀವು ಯಾವುದೇ ನಿರ್ಣಯ ಅವಸರದಲ್ಲಿ ಇಟ್ಟರೆ ಅದು ಸೂಕ್ತವಾದದ್ದು ಆಗೋದಿಲ್ಲ. ನಮ್ಮ ಪಕ್ಷ ಇದ್ರ ಬಗ್ಗೆ ತನ್ನ ತನ್ನದೇ ಆಗಿರ್ತಕ್ಕಂಥ ನಿಲುವನ್ನು ಭಾಳ ಬೇಗ ತೆಗೆದುಕೊಳ್ತದೆ. ಕೇಂದ್ರ ಸರ್ಕಾರದವರು ಒಂದು ದೇಶ ಒಂದು ಚುನಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದ್ದಾರೆ. ಎಲ್ಲ ಪಕ್ಷಗಳ ಅಭಿಪ್ರಾಯ ಪಡೆದು ಒಟ್ಟಾಭಿಪ್ರಾಯ ಮೂಡಿಸೋದು ಅಥವಾ ಒಟ್ಟಾಭಿಪ್ರಾಯದಂತೆ ಬದಲಾವಣೆಗಳನ್ನು ಮಾಡೋದು ಸೂಕ್ತವಾದದ್ದು. ನಾನು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಎಲ್ಲ ಪಕ್ಷಗಳ ಜೊತೆ ಮಾತನಾಡಿ ಕಾನ್ಸೆನ್ಸಸ್ ಡಿಸಿಷನ್. ನಮ್ಮ ಪ್ರಜಾಪ್ರಭುತ್ವ ಇವತ್ತು ಈ ಮಟ್ಟಕ್ಕೆ ಗಟ್ಟಿಯಾಗಿ ಉಳಿದಿದ್ರೆ ಎಲ್ಲ ಪಕ್ಷಗಳನ್ನು ಕರೆದುಕೊಂಡು ನಡೆದಿದೆ. ನಮ್ಮದು ಫೆಡ್ರಲ್ ವ್ಯವಸ್ಥೆ, ಯೂನಿಟರಿ ನೇಷನ್ ಅಲ್ಲ, ನಮ್ಮದು ಫೆಡ್ರಲ್ ವ್ಯವಸ್ಥೆ. ಈ ಫೆಡ್ರಲ್ ವ್ಯವಸ್ಥೆಯೊಳಗೆ ಎಲ್ಲ ರಾಜ್ಯಗಳನ್ನು, we are union of states, ಎಲ್ಲ ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಕೆಲಸ ಆಗಬೇಕು. ರಾಜಕೀಯ ಕಾರಣಕ್ಕಾಗಿ ನೀವು ಯಾವುದೇ ನಿರ್ಣಯ ಅವಸರದಲ್ಲಿ ಇಟ್ಟರೆ ಅದು ಸೂಕ್ತವಾದದ್ದು ಆಗೋದಿಲ್ಲ. ನಮ್ಮ ಪಕ್ಷ ಇದ್ರ ಬಗ್ಗೆ ತನ್ನ ತನ್ನದೇ ಆಗಿರ್ತಕ್ಕಂಥ ನಿಲುವನ್ನು ಭಾಳ ಬೇಗ ತೆಗೆದುಕೊಳ್ತದೆ. ಕೇಂದ್ರ ಸರ್ಕಾರದವರು ಒಂದು ದೇಶ ಒಂದು ಚುನಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದ್ದಾರೆ. ಎಲ್ಲ ಪಕ್ಷಗಳ ಅಭಿಪ್ರಾಯ ಪಡೆದು ಒಟ್ಟಾಭಿಪ್ರಾಯ ಮೂಡಿಸೋದು ಅಥವಾ ಒಟ್ಟಾಭಿಪ್ರಾಯದಂತೆ ಬದಲಾವಣೆಗಳನ್ನು ಮಾಡೋದು ಸೂಕ್ತವಾದದ್ದು. ನಾನು ಕೇಂದ್ರ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಎಲ್ಲ ಪಕ್ಷಗಳ ಜೊತೆ ಮಾತನಾಡಿ ಕಾನ್ಸೆನ್ಸಸ್ ಡಿಸಿಷನ್. ನಮ್ಮ ಪ್ರಜಾಪ್ರಭುತ್ವ ಇವತ್ತು ಈ ಮಟ್ಟಕ್ಕೆ ಗಟ್ಟಿಯಾಗಿ ಉಳಿದಿದ್ರೆ ಎಲ್ಲ ಪಕ್ಷಗಳನ್ನು ಕರೆದುಕೊಂಡು ನಡೆದಿದೆ. ನಮ್ಮದು ಫೆಡ್ರಲ್ ವ್ಯವಸ್ಥೆ, ಯೂನಿಟರಿ ನೇಷನ್ ಅಲ್ಲ, ನಮ್ಮದು ಫೆಡ್ರಲ್ ವ್ಯವಸ್ಥೆ. ಈ ಫೆಡ್ರಲ್ ವ್ಯವಸ್ಥೆಯೊಳಗೆ ಎಲ್ಲ ರಾಜ್ಯಗಳನ್ನು, we are union of states, ಎಲ್ಲ ರಾಜ್ಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಕೆಲಸ ಆಗಬೇಕು. ರಾಜಕೀಯ ಕಾರಣಕ್ಕಾಗಿ ನೀವು ಯಾವುದೇ ನಿರ್ಣಯ ಅವಸರದಲ್ಲಿ ಇಟ್ಟರೆ ಅದು ಸೂಕ್ತವಾದದ್ದು ಆಗೋದಿಲ್ಲ. ನಮ್ಮ ಪಕ್ಷ ಇದ್ರ ಬಗ್ಗೆ ತನ್ನ ತನ್ನದೇ ಆಗಿರ್ತಕ್ಕಂಥ ನಿಲುವನ್ನು ಭಾಳ ಬೇಗ ತೆಗೆದುಕೊಳ್ತದೆ.